ನೆಕ್ಸ್ಟ್ ಪಾರ್ಟ್ ಬರ್ಬೋದು ಅಂತ ಅನಿಸುತ್ತೆ. ಇದು ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಬಂದು ನೋಡ್ಬೋದು. ಅಂದರೆ ನಾವು ಈ ಒಂದು ಇಂಟರ್ವಲಲ್ಲಿ ನಮ್ಮ ಲೈಫು ಸ್ಟೋರಿನೂ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. All the best. ಇದರಲ್ಲಿ ಸಹನಾ ಅವರು, ಆರಾಧ್ಯ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೂರು ಪಾರ್ಟೂ ಚೆನ್ನಾಗಿತ್ತು. Thank you.
Sir, ಇವತ್ತಿನ ಯುವಕರಿಗೆ ಒಳ್ಳೆ ಸಿನಿಮಾ ಸರ್. ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಏಜಿಗೆ ಬರೋವರೆಗೂ ನಾವೇನು ಕಲಿತೀವಿ ಅದನ್ನು ಈ ಸಿನಿಮಾದೊಳಗಡೆ ತೋರಿಸಿದ್ದಾರೆ. ಮುಂದೆ ನಾವು ಬದುಕು ತೋರಬೇಕು ಅಂದರೆ ಚಿಕ್ಕ ಮಕ್ಕಳಿಂದ ಬೆಳಿಬೇಕು, ಓದಬೇಕು, ಎಲ್ಲ ಥರದ ಇದು ಕೊಟ್ಟಿದ್ದಾನೆ ಸರ್. ಯುವಕರು ನೋಡಬೇಕಾದಂಥ ಸಿನಿಮಾ ಇದು. ಮುಂದೆ ಬದುಕಬೇಕು ಅಂದರೆ ಸಖತ್ ಕಷ್ಟ ಇದೆ. ವಿದ್ಯೆ ಮುಖ್ಯ, ಬುದ್ಧಿ ನಾವು ಕಲಿಬೇಕು. ಚೆನ್ನಾಗಿದೆ ಸರ್. ಮುಂದಿನ ಯುವ ಪೀಳಿಗೆಗೆ ಇಂಥ ಸಿನಿಮಾನ ನೋಡಬೇಕು. ಆಮೇಲೆ ಭಾಗ 2 ಬರ್ಬೋದು ಈ ಸಿನಿಮಾ. ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಕಾಮಿಡಿ ಟೈಮ್ ತುಂಬ ಚೆನ್ನಾಗಿದೆ ಸರ್. ಯಾ, ಕಾಮಿಡಿ ಸಖತ್ತಾಗಿದೆ, ಮಸ್ಟ್ ವಾಚ್.
ತುಂಬ ಚೆನ್ನಾಗಿದೆ, ಮಸ್ಟ್ ವಾಚ್, ಚೆನ್ನಾಗಿದೆ.
ತುಂಬ ತುಂಬ ಚೆನ್ನಾಗಿದೆ ಸರ್. ಕಾಮಿಡಿ ಟೈಮಿಗೆ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕು, ಯಂಗ್ಸ್ಟರ್ಸ್ ಎಲ್ಲ.
ಚೆನ್ನಾಗಿತ್ತು ಸರ್. ಕಾಮಿಡಿ ಇಷ್ಟ ಆಯಿತು, ಯೂಸ್ಫುಲ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ನೋಡ್ಬೋದು, ಖುಷಿ ಆಯಿತು. ಫ್ರೆಂಡ್ಶಿಪ್ ಅಂದರೆ ಈ ಥರ ಇರಬೇಕು ಸರ್. ಫ್ರೆಂಡ್ಶಿಪ್ ಅಂದರೆ ಈ ಥರ ಇರಬೇಕು. ಎಲ್ಲ ಜೊತೆಲಿ ಚೆನ್ನಾಗಿತ್ತು, ಮೂವಿ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ShashiRaj ಅವರು, ಆಮೇಲೆ prajwal gowda ಅವರು. Interval ಮೂವಿ ಎಲ್ಲರ ಲೈಫು ಹೆಂಗೆ ಟರ್ನ್ ಆಗುತ್ತೆ, ಹೆಂಗೆ ಎಲ್ಲರೂ ಇರಬೇಕು, ಎಲ್ಲರೂ ನಿಜ ಜೀವನ ಇದು ತೋರಿಸಿದ್ದಾರೆ. ಎಲ್ಲರೂ Kannada ಸಿನಿಮಾನ ಬೆಳೆಸಿ, Kannada ಸಿನಿಮಾ ನೋಡಿ.
ಮೂವಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ. ಈ ಥರ ಮೂವಿಗಳು ನಮ್ಮ Kannada ಇಂಡಸ್ಟ್ರೀಸಿಗೆ ಬೇಕಾಗಿರೋದು. ಇದು ತುಂಬ ಚೆನ್ನಾಗಿದೆ. ನಾವು ಹೆಂಗೆ ಬದುಕಬೇಕು ಅನ್ನೋದು ಯುವಕರಿಗೆ ಒಂದು ಮನದಟ್ಟಾಗೋ ಥರ ಒಳ್ಳೆ ಮೂವಿ ತೆಗ್ದಿದ್ದಾರೆ. ಸೂಪರ್.
ಹಾಂ, ಬನ್ನಿ. ಲಾಸ್ಟ್ 20 ಮಿನಿಟ್ಸ್ ಮಾತ್ರ ಮೂವಿ ಸೂಪರ್ ಆಗಿದೆ. ನೀವೇನು ಕಾಂತಾರ ನೋಡ್ತೀರಾ, KGF ನೋಡ್ತೀರಾ, ಇದರಲ್ಲಿ ನಮ್ಮ ಲೈಫ್ನ ನಾವೇ ನೋಡ್ಕೊಂಡಂಗೆ ಅನ್ಸುತ್ತೆ. ಅಷ್ಟು ಸಖತ್ತಾಗಿದೆ. ಲಾಸ್ಟ್ 20 ಮಿನಿಟ್ಸ್ ಅಂತೂ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಸೂಪರಾಗಿ ಮಾಡಿದ್ದಾರೆ. Interval movie ಸಖತ್ತಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಎಲ್ಲ ಹಳ್ಳಿ ಕಡೆಯಿಂದ ಬಂದು ಸಿಟಿ ಲೈಫ್ ನೋಡ್ಬೇಕು ಅನ್ಕೊಂಡು ಬಂದಿರ್ತಾರೆ. ಇಲ್ಲಿ ಪ್ರಾಬ್ಲಮ್ಗಳನ್ನ ಇವಾಗೆಲ್ಲ ಪ್ರೆಸೆಂಟ್ ಎಲ್ಲರೂ ನಾವು ಅಷ್ಟೇ ಹಳ್ಳಿಗಳಿಂದ ಬಂದು ಸಿಟಿಲಿ ಏನಾದರೂ ಮಾಡ್ಬೇಕಂತ ಬಂದು ಅಲ್ಲಿ ಪ್ರಾಬ್ಲಮ್ ಏನು ಮಾಡ್ತಾರೆ, ಅಲ್ಲಿ ಪ್ರಾಬ್ಲಮ್ನ ಮೈ ಮೇಲೆ ಹಾಕೊಂಡಿರ್ತೀವಿ. ಅದಾದಮೇಲೆ ಊರಿಗೆ ಹೋದ್ಮೇಲೆ ಏನು ಅಂತ ಗೊತ್ತಿರಲ್ಲ. ಅದನ್ನು ಮೂವಿಲಿ ಚೆನ್ನಾಗಿ ತೋರಿಸಿದ್ದಾರೆ. ಸಿಕ್ಕಾಪಟ್ಟೆ ಕಾಮಿಡಿ ಇದೆ, ತುಂಬ ಕಾಮಿಕಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಎಲ್ಲರಿಗೂ ಪಕ್ಕ ಇಷ್ಟ ಆಗುತ್ತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಬಂದು ಮೂವಿ ಸಿನಿಮಾ ನೋಡ್ರಿ.
ಸರ್, ತುಂಬ ಚೆನ್ನಾಗಿದೆ. ಲೈಕ್ ಒಂದು ಮಿಡಲ್ ಕ್ಲಾಸ್ ಹುಡುಗರ ಬಗ್ಗೆ ಎಲ್ಲ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ ಆಗಿತ್ತು.
ಹೊಸಬ್ರು ಅಂತ ಅನ್ಸುತ್ತಾ? ಈ ತರ ಒಂದು ರಿಸ್ಕ್ ತಗೊಂಡು ಮಾಡಿದ್ದಾರೆ ಚೆನ್ನಾಗಿ ಕಾಮಿಡಿ ತರ. ಸೊ ಅನ್ಸುತ್ತಾ ಹೊಸಬ್ರು?
ಹೌದು ಹೌದು ಸರ್, ಹೊಸೊಬ್ರು ಅಂದರೆ ನಾವು ಹಳೆ ಮುಖಗಳನ್ನೇ ನೋಡ್ತಾ ಇರ್ತೀವಲ್ಲ, ಹೊಸೊಬ್ರು ಹೊಸದಾಗಿ ಏನಾದರೂ ಬರ್ತಾ ಇರಬೇಕು. ಬಟ್ ಇವರು ಹೊಸಬ್ರಾಗಿನೇ ಇಷ್ಟು ಚೆನ್ನಾಗಿ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಮಾಡಿರೋದು ತುಂಬ ಚೆನ್ನಾಗಿ ಅನಿಸ್ತು. Must watch. ಅದೇ ಫ್ಯಾಮಿಲಿ ಪ್ರಾಬ್ಲಮ್ಸ್. ನನಗೂ ಅಣ್ಣಂದಿರು ಇರ್ತಾರೆ, ಅವರು ಆಚೆ ಹೋಗಿ ದುಡಿತಾ ಇರ್ತಾರೆ. ಅವ್ರ ಮನಸ್ಸಲ್ಲಿರೋ ನೋವುಗಳೆಲ್ಲ ಏನು ಅಂತ ಇದರಿಂದ ಅರ್ಥ ಆಯಿತು. ಯಾ, ತುಂಬ ಚೆನ್ನಾಗಿದೆ. Thank you sir.
Sir, ಹೇಗೆ
ಚೆನ್ನಾಗಿದೆ ಸರ್, ಎಲ್ಲರೂ ನೋಡ್ಬೋದು. ಹಾಂ, ಸಿಂಪಲ್ ಆಗಿ ಕಾಲೇಜ್ ಲೈಫ್ ಸ್ಟೋರಿ, ನಮ್ಮ ಜೀವನ ಹೆಂಗಿದೆ ಸೇಮ್ ಹಂಗೆ ತೋರಿಸಿದ್ದಾರೆ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ?
ಯಾ, ಶೂರ್.
ಮೇಡಮ್, ಸಿನಿಮಾ ಹೇಗೆ? ಸಿನಿಮಾ ಹೇಗೆ?
ಹೇಳಿ ಮ್ಯಾಮ್.
ತುಂಬ ಚೆನ್ನಾಗಿತ್ತು, ಎಂಟರ್ಟೈನ್ಮೆಂಟ್ ಆಗಿತ್ತು. ಆಮೇಲೆ ಫ್ಯಾಮಿಲಿ ಫುಲ್ ನೋಡ್ಬೋದು. ಸ್ಟೂಡೆಂಟ್ ಓರಿಯೆಂಟೆಡ್ ಅಂದರೆ ಅವರು ಟೈಮ್ ಪಾಸ್ ಮಾಡಿದ್ರೆ ಮುಂದೆ ಫ್ಯೂಚರ್ ಹೇಗೆ ಆಗುತ್ತೆ ಅನ್ನೋದು, ಯಾವ ಥರ ಆಗುತ್ತೆ ಅನ್ನೋದು ಚೆನ್ನಾಗಿತ್ತು. ಅಫ್ಕೋರ್ಸ್ ಡೈಲಾಗ್ಸ್ ಅಂತೂ ಚೆನ್ನಾಗಿತ್ತು, ಸೆಂಟಿಮೆಂಟ್ ಟಚ್ ಚೆನ್ನಾಗಿತ್ತು. ಟೋಟಲ್ ಆಗಿ ಮೂರು ಜನನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಗಳು.
ಹೇಳು, ಇರ್ಲಿ ಹೇಳು, ಪರವಾಗಿಲ್ಲ.
ನಮ್ಮ ಮಾಮಂದೇ ಮೂವಿ ಅಂತ ಹೇಳು.
It's actually ಅದೊಂದು ಲೆಸನ್ ಆಗುತ್ತೆ ನಮಗೆಲ್ಲ, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ. ನಮ್ಮ ಮಾಮನ್ ಮೂವಿ ಆಗಿರೋದ್ರಿಂದ it is very good. ನೋಡಿ ಎಂಕರೇಜ್ ಮಾಡಿ. ಫಿಲಮ್ ತುಂಬ ಚೆನ್ನಾಗಿದೆ. ಯಾವ ಏಜಲ್ಲಿ ಏನೇನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಟೈಮ್ ವೇಸ್ಟ್ ಮಾಡಬಾರ್ದು, ಆ ಏಜ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಬಂದ್ರೆ ಲೈಫಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋ ಚೆನ್ನಾಗಿ ತೋರಿಸಿದ್ದಾರೆ.
ಎಲ್ಲರೂ ಎನ್ಕರೇಜ್ ಮಾಡಿ. Wish all the best.
ಎಲ್ಲರೂ ಬಂದು ಸಿನಿಮಾ ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅನ್ನಿಸ್ತು ನೋಡಿದಾಗ. All the best Interval team.
Madam, cinema ಬಗ್ಗೆ
ಹೇಗೆ ಹೇಳಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಊಟ
ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ. ಅದೇ ಹೊಸಬ್ರು, ಅಯ್ಯೋಯ್ಯೋ, ಹೊಸಬ್ರು ಮೂವಿ ಅಂತ ಏನು ಅನ್ಸಲ್ಲ. ಹೊಸಬ್ರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟಲ್ಲೇ ಔಟ್ಕಮ್ ಚೆನ್ನಾಗಿದೆ, ಚೆನ್ನಾಗಿದೆ ಎಲ್ಲ. ಮ್ಯೂಸಿಕ್ ಅಂತೂ ಸೂಪರ್ ಆಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ, ಡೈರೆಕ್ಷನ್ ಎಲ್ಲಾನು ಚೆನ್ನಾಗಿದೆ. Thank you.